ಏಯ್, ನಾನು ಹೇಳಿದ್ದೆಲ್ಲ ಗೆಪ್ತಿ ಐತೆ ತಾನೇ? ಏನೂ ಮರ್ತಿಲ್ಲ ತಾನೇ? ನೋಡು, ಮರೆಯೋದು ಬೇಡ, ಎಲ್ಲ ಗೆಪ್ತಿಗೆ ಮಡಿಕ. ನೋಡು, ನೀನು ಲಂಡನ್ನಿಂದ ಬಂದಿದ್ಯಾ, ಸರಿನಾ? ಹ್ಞೂ, ಸುಮ್ಮನೆ ಅದು ಇದು ಅಂತ ಹೇಳ್ಬಿಟ್ಟು ಏನೇನೋ ಮಾಡ್ಬಿಟ್ಟು ಡೌ ಮಾಡ್ಬಿಟ್ಟು ತಗ್ಲಕ್ಕ ಬೇಡ ಮಗ. ಸಾವಿರ ಸುಳ್ಳು ಹೇಳು ಒಂದು ಮದುವೆ ಮಾಡು ಅಂತ ನಾನು ನಿಂಗೆ ಒಂದೇ ಒಂದು ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡಿಸ್ತೀವಿ. ಲಂಡನ್ನಾಗಿದೆಯಾ, ಕೋಟ್ಯಾಧೀಶ್ವರ ಅಂತ ಒಂದೇ ಒಂದು ಹೇಳ್ತಿದ್ದೀನಿ ಸುಳ್ಳ. ನಾನಂತೂ ಸಾವಿರ ಸುಳ್ಳು ಹೇಳಕ್ಕಿಲ್ಲ, ಸರಿನೇ? ಹ್ಞೂ, ನಿನ್ನೆ ರಾತ್ರಿ ಕುಂತ್ಕೊಂಡು ಎಣ್ಣೆ ಹಾಕ್ಬೇಕಾರೆ ಹೇಳ್ಕೊಟ್ರದೆಲ್ಲ ಗೆಪ್ತಿ ಐತೆ ತಾನೇ? ಏನು ಮರತ್ರು ನೀನು ಹೇಳ್ಕೊಟ್ರದ್ ಮರೆಯೋಕಾಯ್ತದ? ಮರೆಯಕ್ಕಿಲ್ಲ. ಲೇ ತಿಮ್ಮ, ನೀನು ಯಾಕೆ ಹಳ್ಳಿ ಭಾಷೆ ಮಾತಾಡಿಯೇ? ಹಳ್ಳಿ ಭಾಷೆ ಮಾತಾಡ್ಬಾರ್ದು ಅಂತ ನಿನ್ನೆ ಹೇಳ್ಕೊಡ್ಲಿಲ್ವಲ್ಲ? ತಿರ್ಗ ಅದೇ ಶುರು ಮಾಡ್ಕೊಂಡ. ನಾನು ಮಾತಾಡ್ದಂಗೆ ನೀನು ಮಾತಾಡ್ಕೊಡ್ದು. ಓ ಸಾರಿ ಸಾರಿ, ತಪ್ಪಾಯ್ತು. ಓಕೆ, ಈ ಥರ ಮಾತಾಡ್ಬೇಕಲ್ಲ? ಹಾ, ಹಿಂಗೆ ನಿನಗೆ ಮಾತಾಡು. ನೋಡು, ಹುಡುಗಿ ನೋಡಿ ನೀನು ಕಳ್ದೋಯ್ತೀಯ. ಹಂಸ ಹಂಸ ಹಂಗೆ ನೀ ಅವಳೆ ನೋಡಕ್ಕೂ ಸೂಪರ್ ಡೂಪರ್ ಹೀರೋಯಿನ್ ಇದ್ದಂಗೆ ಅವಳೆ ಮಗ. ನೋಡು, ಸಿಕ್ಕಿದ್ದೆ ನೀ ಚಾನ್ಸು, ಎಡವಟ್ಟು ಮಾಡ್ಕೊಂಡು ಹಾಳು ಬಿದ್ದೋದೆ. ಹಾಂ ನೋಡು, ನಾನೇನು ಅವಳು ಮೋಸ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತಿಲ್ಲ ಕಣ. ಜಂಬದ ಕೋಳಿ ಅದು, ಹುಟ್ಟು ದುರಾಂಕಾರಿ ಅದು. ಹ್ಞೂ, ಅದಕ್ಕೆ ನೀ ಉಸಿರ್ಲಿ ಅಂತ ಹಿಂಗೆ ಮಾಡ್ತೀವಿ ಅಷ್ಟೇ ನೀನಿಯ, ಸರಿನೇ? ನೋಡು, ಈಗ ಅದೆಲ್ಲ ಬುಟಾಕು. ನಾನು ಹೇಳೋದು ನಾವು ಸಿಕ್ಕಿ ಕೇಳಿಸ್ಕ ನೀನು. ಹಾಂ, ಈಗ ಅವಳು ಬಂದಿದ ತಕ್ಷಣ ಏನಿಯ ಜಾಸ್ತಿ ಕಿಸ್ಕೊಂಡು ಹಿ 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 ಅಂತೆಲ್ಲ ನೋಡೋದೆಲ್ಲ ಮಾಡಿ ಮಾಡಬೇಡ. ಮಾಮೂಲಿ ಹುಡುಗಿಯರನ್ನ ಮಾತಾಡ್ಸ್ದಂಗೆ ಹಾಯ್ ಅಷ್ಟೇ, ಸರಿನಾ? ಹಾಂ, ಸರಿ ಸರಿ, ಆಯ್ತು. Hamsa madam, Hamsa madam, Hamsa madam.
Hello, ಹಾ ಹೇಳಿ.
ಆ ನಾನು ಹೇಳಿದ್ನಲ್ಲ ಹುಡುಗ ಲಂಡನ್ನು.
ಹೋ, ಇವ್ರೇನಾ? ಹಾಯ್.
ಹಲೋ.
ನಿಜವಾಗ್ಲೂ ನೀವು ಲಂಡನ್ನಿಂದ ಬಂದಿದ್ದೀರಾ?
ಯಾಕೆ, ನಿಮಗೆ ಡೌಟಾ?
ಛೇ ಛೇ, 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 ಡೌಟ್ ಅಂತ ಹೇಳ್ತಿಲ್ಲ, ನಂಗೆ ನಂಬಕ್ಕೆ ಆಗ್ತಿಲ್ಲ, ಆಶ್ಚರ್ಯ ಆಗ್ತೈತೆ ನನ್ಗಂತೂ. ನಿಜವಾಗ್ಲೂ ನಂಬಕ್ಕಾಗ್ತಿಲ್ಲ ನನ್ಗಂತೂ. I can't believe this. ನೀವು ಲಂಡನ್ನಿಂದ ಬಂದಿದ್ದೀರಾ ಅಂತ. ನೋಡಕ್ ಮಾತ್ರ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದ್ದೀರಾ, ಸೂಪರ್ ಆಗಿದ್ದೀರಾ ನೋಡಕ್ ಮಾತ್ರ. ಹಬ್ಬಬ್ಬಬ್ಬಬ್ಬ, ಎಷ್ಟು ಚೆನ್ನಾಗಿದ್ದೀರಾ, ಅದಕ್ಕೆ ಆ ಥರ ಹೇಳ್ದೆ ಅಷ್ಟೇ.
ನಾವು ಹಾಗೇನೆ ಸ್ವಲ್ಪ, ನಾವು ಅಲ್ಲಿ ಲಂಡನಲ್ಲಿ ಜಾಸ್ತಿ ಇರ್ತೀವಲ್ಲ, ಸೊ ಹಾಗೆ ಕಾಣಿಸ್ತೀವಿ. ನಾನು ಹೇಳಿದ್ನಲ್ಲ, ಆ ಎಷ್ಟು ಚೆನ್ನಾಗಿ ನೋಡಿ ಕರ್ಕೊಂಬಿಟ್ಟು ಬಂದೆ ನಿಮಗೋಸ್ಕರ ಅಂತ ನಿಮಗೆ ಕರ್ಸಿದ್ದೀನಿ. ನೋಡಿ, ಈ ಹುಡ್ಗಂಗೆ ಹೇಳಿದ್ದೀನಿ ನಾನು, ಪಾರ್ಟಿ ಐತೆ ಅಂತ ಹೇಳಿದ್ದೀನಿ, ನೀವು ನನ್ನ ಫ್ರೆಂಡು ಅಂತ ಹೇಳಿದ್ದೀನಿ. ಉಳ್ದಿದ್ದೆಲ್ಲ ನೀವೇ ನೀವು ಮಾತಾಡ್ಕೋಬೇಕು.
Daddy, daddy.
ಹಾ ಮಗಳೇ.
ಡ್ಯಾಡಿ, ನಾನು ಹೇಳಿದ್ನಲ್ಲ ಹುಡುಗ ಲಂಡನ್, ಇವ್ರು ನಮ್ಮ ಡ್ಯಾಡಿ.
ಆ, ನಮಸ್ಕಾರನಪ್ಪ. ಹಾ ಅಂಕಲ್, ನಮಸ್ಕಾರ ನಮಸ್ಕಾರ. ಏನಪ್ಪ ಮಾಡ್ಕೊಂಡಿದ್ದೀಗೆ ಅಲ್ಲಿ ಫಾರಿನಾಗೆ? Software engineer uncle, software.
ಓ, ಹೌದಾ? ಆ, ಮತ್ತೆ ಇಲ್ಲಿ ನಿಮ್ಮ ಫ್ಯಾಮಿಲಿ?
ಇವ್ರ ಫ್ಯಾಮಿಲಿ ಫುಲ್ಲು ಫಾರಿನಾಗೆ ಐತೆ. ಇವ್ರ ಅಪ್ಪ, ಇವ್ರ ಅಮ್ಮ ಎಲ್ಲರೂ ಫಾರಿನಾಗೇನೆ ಇರೋದು. ಪ್ರತಿಯೊಬ್ಬರು ಫಾರಿನಾಗವ್ರೆ. ಹಾಂ, ಅಂದರೆ ಇಲ್ಲಿದ್ದರು ಮೊದಲು, ಆಮೇಲೆ ಇವನೇನೆ ಜಾಬ್ ಗಿಬೆಲ್ಲ ಸಿಕ್ಕಿದ್ಮೇಲೆ ಸುಮ್ಮನೆ ಇಲ್ಲಿರೋ ಚೆನ್ನಾಗಿರಲ್ಲ ಅಂತ ಇವನೇ ಕರ್ಕೊಂಡೋದ. ಯಾ, ನಾನೇ ಕರ್ಕೊಂಡೋಗಿದ್ದು. ನೋಡಿ, ನನಗೆ ನಮ್ಮ ಅಪ್ಪ ಅಮ್ಮನ ಬಿಟ್ಟಿರೋಕ್ಕೆ ತುಂಬ ಬೇಜಾರಾಗ್ತಾ ಇತ್ತು. ಸೊ ನಾನು ಇಲ್ಲಿಗೆ ಬರೋಕ್ಕಾಗ್ತಿರ್ಲಿಲ್ಲ. ಸೊ ಅದಕ್ಕೆ ನಾನೇ ಕರ್ಸ್ಕೊಂಡ್ಬಿಟ್ಟೆ ಅವ್ರನ್ನ. Any problem?
ಇಲ್ಲ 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 ಇಲ್ಲ, ಅಂದ್ರೆ ನಿಮ್ಗೆ ಈ ದೇಶದಲ್ಲಿ ಮನೆ ಗಿನೆ?
ಹಾ, ಇದೆ, ಯಾವುದೋ ಒಂದು ಹಳೆ ಮನೆ, ಒಂದು ನಾಲ್ಕೈದು ಎಕರೆ ಜಮೀನೆಲ್ಲೋ ಇರಬೇಕು. I don't know, ಸರಿಯಾಗಿ ಗೊತ್ತಿಲ್ಲ ನನಗೆ.
ಅಯ್ಯೋ, ನಾನು ನೋಡಿ ನಿಮ್ಮನ್ನ ಹೊರಗಡೆ ನಿಲ್ಲಿಸ್ಕೊಂಡು ಮಾತಾಡ್ತಾ ಇದ್ದೀನಿ. ಬನ್ನಿ ಬನ್ನಿ, ಒಳಗಡೆ ಬನ್ನಿ. ಅಯ್ಯೋ, ನೀವು ಬರಬೇಕು, ಬನ್ನಿ ಬನ್ನಿ.
ಮಗ, ಹುಡ್ಗಿನ ರಂಬೆ ರಂಬೆ ಇದ್ದಂಗೆ ಅವಳಲ್ಲೋ, ರಂಬೆ ಬೊಂಬೆ. ಅಬ್ಬಬ್ಬ, ಎಂತ ಸಂದಕವಳೆ ಕಣ. ನನಗಂತೂ ನೋಡಕ್ಕೆ ಎರಡು ಕಣ್ಣು ಸಾಕಾಯ್ತಿಲ್ಲ. ನಿಜವಾಗೂ ಈ ಹುಡುಗಿಯನ್ನ ನಾನು ಮದುವೆ ಮಾಡ್ಕೊಬಿಟ್ರೆ ನೀ ಕೇಳಿದ ಎರಡು ಲಕ್ಷ ರೂಪಾಯಿ ನೀನು ಫಿಕ್ಸು ಕಣ್ಲಾ. ಎರಡು ಲಕ್ಷ ಕೊಡ್ತೀನಿ ಅಂದರೆ ಈಗ ತಾಳಿ ಕಟ್ಟಿದ್ರು ನಂಗೇನು ಬೇಜಾರಿಲ್ಲ. ನಿನಗೆ ಯಾಕೆ, ನಾನು ಎಲ್ಲ ಮಾತಾಡಿವ್ನಿ ನೋಡು. ಹಿಂಗೆ ಮೇಂಟೈನ್ ಮಾಡಿದ್ರೆ ಪಕ್ಕಾ ಹುಡುಗಿ ಸಿಕ್ಕೇ ಸಿಗ್ತಾಳೆ ನಿನಗೆ. ನೀನೇನಾರ ಹಂಗು ಹಿಂಗು ಮಾತಾಡಿ ಯಾಮಾರ್ದೆ ಅಂದರೆ ಮುಗೀತ್ ಕತೆ ಅಷ್ಟೇ ನಿನಿಯ. ಏ, ನಾನು ಯಾಮಾರದು ಉಂಟೆಲ್ಲ, ನನಗೆ ಗೊತ್ತಿಲ್ವೇ ಹೆಂಗೆ ಮಾತಾಡಬೇಕು ಅಂತ. ಹುಡುಗಿ ಕಣ್ಮುಂದೆ ಬಂದಿದ ತಕ್ಷಣ ಏನಿಯಾ ಒಳಗಡೆಯಿಂದ ನಾಟಕ ನಾಟಕ ಈಚೆ ಕಡೆಗೆ ಬಂದ್ಬಿಡ್ತದೆ ನಮ್ಗಂತೂ. ಹಾಗೆ ಹಿಂಗೆ ಅಂತ ಹೇಳ್ಬಿಟ್ಟು ಬಿಲ್ಡಪ್ ಶುರುವಾಗೋಗ್ಬಿಡ್ತದೆ. ಮಗ, ಹುಡ್ಕದ್ ಹುಡ್ಕಿದ್ಯಾ, ಸರಿ ಅದನ್ನೇ ಹುಡುಕ್ಬಿಟ್ಟಿದೀಗ ಬಿಡ್ಲಾ. ನಿನ್ನನ್ನಂತೂ ನಾನು ಮೆಚ್ಕೋತೀನಿ. ಸರಿ ಸರಿ ಬಾರ್ಲಾ, ಸರ್ನ ಒಳಗಡೆಗೆ ಹೋಗ್ಬಿಡೋಣ. ಸರ್ನ ಹೋಗ್ಬಿಟ್ಟು ಹುಡುಗಿ ಹತ್ರ ಒಂಚೂರು ಮಾತಾಡ್ಬೇಕಲ್ಲ, ಬಾಬಾ.
ಶಾರದೆ, ಲೇ ಶಾರದೆ. ಹಾ ಮೇಡಮ್. ಲೇ ಶಾರದೆ, ನನ್ ಮದ್ವೆ ಮಾಡ್ಕೊಳ್ಳೋ ಹುಡುಗ ಫಾರಿನಿಂದ ಬಂದವನೆ, ಲಂಡನ್ ಲಂಡನ್ ಇಂದ ಬಂದಿದ್ದಾನೆ ನೋಡು. ಅವನಿಗೆ ಬೇಗ ತಗೊಂಡ್ ಬಂದು ಚೈರ್ ಹಾಕು, ಹಾಗೇನೆ ಅವನಿಗೆ ಬಿಸಿ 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 ಕಾಫಿ ಮಾಡ್ಕೊಡು, ಓಕೆನಾ? ಏಕೆ ನಿಮ್ಮ ಹುಡುಗ ಬಂದಾಗ ನಾನೆಲ್ಲ ಮಾಡ್ಕೊಡ್ಲಿಲ್ವಾ? ಹಾಗೇನೆ ನಮ್ಮ ಹುಡುಗ ಬಂದಾಗ ಪ್ರತಿಯೊಂದು ಮಾಡ್ಬೇಕಾಗ್ತದೆ, ಸರಿನಾ? ನೋಡು, ಪಟ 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 ಚೇರ್ ತಂದಾಕು, ಅವ್ರು ಕೂತ್ಕೊಳ್ಳೋಕೆಲ್ಲ ಒಂದು ವ್ಯವಸ್ಥೆ ಮಾಡು. ಮೇಡಮ್, ಲಂಡನ್ನಿಂದನಾ? ನೀನ್ ಈ ಕಿತ್ತೋಗಿರೋ ಮುಖಕ್ಕೇನೆ ಲಂಡನ್ ಆಗಿರೋ ಹುಡುಗ ಬಿದ್ದವನೆಂದ್ರೆ ಈ ನನ್ ಫಿಗರ್ ಕಣೆ, ನನಗ್ ಲಂಡನ್ ಆಗಿರೋ ಹುಡುಗ ಸಿಗಲ್ವಾ? ಏಯ್, ಮುಚ್ಕೊಂಡೋಗಿ ಬೇಗ ಚೇರ್ ತಂದು ಹಾಕು, ಓಕೆ? ಹಾಗೇನೆ ಇನ್ನೇನ್ ಮಾಡ್ಬೇಕು? ಹಾ, ಇನ್ನು ತುಂಬಾ ಅಂದ್ರೆ ತುಂಬಾ ಕೆಲಸ ಐತೆ, ಅವರಿಗೆಲ್ಲ ಸ್ನ್ಯಾಕ್ಸ್ ಮಾಡ್ಬೇಕು, ಏನೋ ಮಾಡ್ಬೇಕು. ಹಾ, ಎಲ್ಲೋದ್ಲು ಅತ್ತಿಗೆ? ಎಲ್ಲಾರ್ಗೂ ಒಂದು ಮಾತು ಹೇಳ್ಬಿಡು, ನಮ್ಮ ಹುಡುಗ ಲಂಡನ್ನಿಂದ ಬಂದವನೇ ಅಂತ. ಉರ್ಕೊಡೋರೆಲ್ಲ ಉರ್ಕೊಂಡು ಇವತ್ತೇ ಸತ್ತೋಗ್ಬಿಡ್ಲಿ, ನಾಳೆ ತನಕ ಬದುಕಿರೋದೇ ಬೇಡ. ಆಹಾ, ಬಂದೆ, ಚೇರ್ ತಗೊಂಡ್ ಬರ್ತೀನಿ. ಅಪ್ಪ ಚೆನ್ನಾಗಿ ಉರ್ಕೊಂಡವಳಪ್ಪ, ನೋಡಿದ್ರೆ ಗೊತ್ತಾಗಲ್ವಾ? ಅವಳ ಮುಖ ನೋಡಿದ್ರೆ ಗೊತ್ತಾಗಲ್ವೇನಪ್ಪ?
ಹಾ ಹಾ ಗೊತ್ತಾಗ್ತೈತೆ ಮಗಳೇ.
ಆ ಚೇರ್ ಹಾಕಿದೀನಿ, ಹೋಗಿ ಕಾಫಿ ಮಾಡ್ಕೊಂಡ್ ಬಾ ಬೇಗ. ಅಯ್ಯೋ ಬನ್ನಿ ಬನ್ನಿ, ಕುತ್ಕೋ ಬನ್ನಿ.
ಹಾ ಬಂದೆ.
ಆ, ಇರಿ, ಕಾಫಿ ಮಾಡ್ಕೊಂಡ್ಬಿಟ್ಟು ಬರಕ್ ಕಳ್ಸಿದೀನಿ ನಮ್ಮನೆ ಕೆಲಸದವಳನ್ನ. ಕಾಫಿ ಮಾಡ್ಕೊಂಡ್ ಬರ್ತಾಳೆ, ಒಂದ್ ಹತ್ತು ನಿಮಿಷ ವೆಯ್ಟ್ ಮಾಡಿ. ಆ, ಹಾಗೇನೆ ಹೇಗಿದೆ ಲಂಡನ್ ಎಲ್ಲ, ಚೆನ್ನಾಗಿದ್ಯಾ?
ಹಾ, ಲಂಡನ್ಗೇನು, ಲಂಡನ್ನು ಸೂಪರ್ ಆಗಿದೆ. ಲಂಡನ್ನು ಸೂಪರ್ ಸೂಪರ್. ಆ ಲಂಡನ್ ಬಗ್ಗೆ ಹೇಳಂಗೆ ಇಲ್ಲ, ಸೂಪರ್ ಅಂದ್ರೆ ಸೂಪರ್ ಆಗಿದೆ. ಹಾ, ಆ, ನೀವು ಬಂದಿದ್ರಾ ಎಂತಾದ್ರೂ ಲಂಡನ್ಗೆ?
ನೋ, ಬರೋ ಆಸೆ ಇದೆ, ಆದ್ರೆ ಬಂದಿಲ್ಲ ಅಷ್ಟೇನೆ. ಬರ್ಬೇಕು ಅಂತ ತುಂಬಾ ಅನ್ಸಿತ್ತು, ಹ್ಮ್, ಬರ್ಬೇಕು ಹಂಗೆ ಹಿಂಗೆ ಅಂತ, ಬಟ್ ಏನ್ ಮಾಡೋದು.
Don't worry, ಈ ಸಲ ನಮ್ಮ ಜೊತೆ ಬನ್ನಿ, ಕರ್ಕೊಂಡು ಹೋಗ್ತೀನಿ. ಸೂಪರ್ ಆಗಿರುತ್ತೆ ಲಂಡನ್. ಅಲ್ಲೆಲ್ಲ ವೆದರ್ ಒಂಥರ ತುಂಬ city, it's so clean city, ತುಂಬ ಚೆನ್ನಾಗಿದೆ. ಹಾ, ನೀವು ಒಂದ್ಸಲ ಬಂದು ನೋಡಿ, ನಿಮ್ಗಂತೂ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ಹೌದೌದು, ನನ್ನ ಮಗಳು ನಾನು ಯಾವಾಗೂ ಹೇಳ್ತಿರ್ತೀನಿ, ಮಗಳೇ ನೀನು ಹುಟ್ಟಬಾರ್ದಾಗಿತ್ತು, ಮಗಳೇ ನೀನು ಎಲ್ಲೋ ಫಾರಿನಾಗ ಹುಟ್ಬೇಕಿತ್ತು, ಅಪ್ಪಿ ತಪ್ಪಿ ಹುಟ್ಬಿಟ್ಟಿದ್ಯಾ ಅಂತ.
ಕಾಫಿ ನೋಡಿ ಸಾಕು, ಒಳಗಡೆ ಹೋಗಿ ಏನಾದ್ರು ಸ್ನ್ಯಾಕ್ಸ್ ರೆಡಿ ಮಾಡು, okay?
Hey no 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 no, ನನಗೆ ಸ್ನ್ಯಾಕ್ಸ್ ಅದು ಇದು ಎಲ್ಲ ಏನು ಬೇಡ.
ಅಯ್ಯೋ ಮಾಡ್ತಾಳೆ ಬಿಡಿ ಇವಳು, ಮಾಡ್ತಾಳೆ. ಯಾರಿವ್ರು? ಹೋ ಅತ್ಗೆ, ಅತ್ತಿಗೆ ಬಂದ್ರಾ? ಬನ್ನಿ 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 ಬನ್ನಿ, ನೋಡ್ ಬನ್ನಿ, ಇವರು ಲಂಡನ್ ಇಂದ ಬಂದಿದ್ದಾರೆ. ನಾನು ನೋಡೋಕೆ ಅಂತ ಹೇಳ್ಬಿಟ್ಟು. ಲಂಡನ್ ಅಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್, ತುಂಬಾ ದೊಡ್ಡ ಕೆಲಸದಲ್ಲಿ ಅವರೇ, ಫ್ಯಾಮಿಲಿ ಫುಲ್ ಅಲ್ಲೇ ಸೆಟ್ಲ್ ಆಗಿದ್ದಾರೆ. ಅವರೆಲ್ಲರೂ ಇಲ್ಲಿ ಇರಕ್ಕೆ ಇಷ್ಟ ಇಲ್ಲ, ಅಲ್ಲೇ ಹೋಗಿದ್ದಾರೆ.
ನೆಕ್ಸ್ಟ್ ನನ್ನನ್ನು ಕರೀತಿದ್ದಾರೆ, ನನ್ನ ಬಾ ಅಂತ ಹೇಳ್ಬಿಟ್ಟು. ಲಂಡನ್ ಲಂಡನ್ ಗೊತ್ತಾ? ನೀವೆಲ್ಲಾದ್ರೂ ನೋಡಿದೀರಾ? ಆ, ಏನು ಲಂಡನ್ನಿಂದ ಹುಡ್ಗನ? ಹೌದು, ಲಂಡನ್ನಿಂದ ನನಗೋಸ್ಕರನೇ ಬಂದಿರೋದು. ನೋಡಿ ಹೇಗಿದ್ದಾನೆ ಹುಡ್ಗ ಅಂತ ಹೇಳಿ. ಹ್ಮ್ ನೋಡಿ ಹೊಟ್ಟೆ ಉರಿತಿರ್ಬೇಕಲ್ವಾ, ಹುರ್ಕೊಂಡ್ಲಿ ಅಂತಾನೆ ತಾನೇ ಕರ್ಸಿರೋದು. ನೋಡ್ ಬನ್ನಿ ನೋಡ್ ಬನ್ನಿ ಅತ್ತಿಗೆ, ಮಾತಾಡ್ಸ್ ಬನ್ನಿ. ನೀವು ಮಾತಾಡ್ಸಿ ಅಕ್ಕ, ನಾನು ಹೋಗಿ ಸ್ನ್ಯಾಕ್ಸ್ ಇಕ್ತೀನಿ. ಅಲ್ಲ, ಇಷ್ಟು ಬೇಗ ಲಂಡನ್ ಹುಡುಗನ ಹೆಂಗ್ ಹುಡುಕಿದ್ಲು ಅಂತ. ಇವನೆಲ್ಲಿಂದ ಸಿಗ್ದ? ಹ್ಮ್ ಲಂಡನ್ನಿಂದ ಹ್ಮ್ ಹೆಂಗ್ ಬಂದ? ಏನು ಅರ್ಥನೇ ಆಗ್ತಿಲ್ವಲ್ಲ ನನಗೆ. ಅದು ಹೆಂಗ್ ಬರಕ್ ಸಾಧ್ಯ? ಹಾಂ, ಈ ಮುಷುಡಿಗೆ ಅಂತ ಲಂಡನ್ ಹುಡುಗ ಸಿಕ್ಬಿಟ್ನಾ ಅಂತ. ಹ್ಮ್ ಅಲ್ಲ, ಎಲ್ಲ ಕೆಟ್ಟವ್ರಿಗೆ ಒಳ್ಳೇದಾಗ್ತದಲ್ಲ, ಒಳ್ಳೆಗಿನ್ನ ಜಾಸ್ತಿ ಕೆಟ್ಟವ್ರಿಗೆ ಆಗೋದು ಜಾಸ್ತಿ. ಛೇ, ಏನು ಮಾಡೋಕ್ಕಾಗಲ್ಲ. ಹ್ಮ್. ಹಾ ಬನ್ನಿ ಬನ್ನಿ, ಮಾತಾಡ್ಸ್ ಬನ್ನಿ. ಅವ್ರಿಗೆ ಜಾಸ್ತಿ ಟೈಮ್ ಇರಲ್ಲ, ಓಕೆ? ಅವ್ರಿಲ್ಲೆಲ್ಲ ಇರೋದು ಇಲ್ಲ ಜಾಸ್ತಿ. ಅವ್ರು ಯಾವಾಗೂ ಲಂಡನ್ನಲ್ಲೇ ಇರೋದು. ಲಂಡನ್ನಲ್ಲಿನೇ ತುಂಬ ದೊಡ್ಡ ಕೆಲಸ ಅವರಿಗೆ. ಅಯ್ಯೋ, ಇಂಡಿಯಾದಲ್ಲೂ ಮನೆ ಇದೆ, ಒಂದು ಮನೆ, ಹಾಗೇನೆ ಸ್ವಲ್ಪ ಜಮೀನು ಎಲ್ಲ ಇದೆ. ಆದ್ರೆ ಅವ್ರು ಎಲ್ಲಿದೆ ಅಂತಾನೆ ಗೊತ್ತಿಲ್ಲ, ಅಷ್ಟು ಮರ್ತೋಗ್ಬಿಟ್ಟಿದ್ದಾರೆ ಅವರು. ನನಗೋಸ್ಕರ ನಾನು ಮೀಟ್ ಮಾಡಬೇಕು ಅಂತಾನೆ ಅಲ್ಲಿಂದ ಇಲ್ಲಿಗೆ ಬಂದಿರೋದು. <laughs> ಜಸ್ಟ್ ನಾನು ಮೀಟ್ ಮಾಡೋಕ್ಕೆ ಲ್ಯಾಕ್ ಲ್ಯಾಕ್ ಟಿಕೆಟ್ ಕೊಟ್ಬಿಟ್ಟು ತಗೊಂಡ್ ಬಂದ ತಗೊಂಡು ಟಿಕೆಟ್ ತಗೊಂಡ್ ಬಂದಿದ್ದಾರೆ ಇಲ್ಲಿ ನಾನು ನೋಡೋಕ್ಕೆ. ಬನ್ನಿ, ನೋಡ್ ಬನ್ನಿ, <laughs> ನಿಮಗೂ ಇಷ್ಟ ಆಗ್ತಾರೆ ಅನ್ನಿಸ್ತತೆ.
Hi sister.
Hi hi. <laughs> ಅವರಿಗೆಲ್ಲ ಆ ಥರ ಇಂಗ್ಲೀಷ್ ಎಲ್ಲ ಬರಲ್ಲ, ಅವ್ರಂದ್ರೆ ಹಳ್ಳಿಯವ್ರ ಜನ ಅಲ್ವಾ, ಅಷ್ಟೊಂದು ಗೊತ್ತಾಗಲ್ಲ. ಸೊ ನೀವು ಲಂಡನಿಂದ ಬಂದಿರೋದಕ್ಕೆ ನನಗೆ ಮಾತೇ ಬರ್ತಾ ಇಲ್ಲ. ನಿಮ್ಗೆ ಏನು ಹೇಳ್ಬೇಕು ಅಂತ ನನಗೆ ಅರ್ಥನೇ ಆಗ್ತಿಲ್ಲ, ನನ್ನ ಬಾಯಿಂದ ಪದಗಳೇ ಬರ್ತಿಲ್ಲ. ನನಗೆ ಅಷ್ಟು ಖುಷಿ ಆಗ್ತೈತೆ. ಇನ್ನೂ ತುಂಬ ಜನ ಬರ್ಬೇಕಿಲ್ಲಿ ನಿಮ್ಮನ್ನ ನೋಡಕ್ಕೆ, ತುಂಬ ಜನ ಬರಬೇಕು. ಇರಿ ಇರಿ, ಇನ್ನೊಂದು ಅರ್ಧ ಗಂಟೆ ಎಲ್ಲರೂ ಬರ್ತಾರೆ. ನಿಮ್ಮನ್ನ ಎಲ್ಲರೂ ನೋಡಿದ್ಮೇಲೆ ಆ, ಆ, ಆಮೇಲೆ ಬೇಕಾದ್ರೆ ನಾನು ನಿಮ್ಮನ್ನು ಕಳ್ಸ್ಕೊಡ್ತೀನಿ. ಅಲ್ಲಿ ತನಕ ಬ್ಯುಸಿ ಇದ್ದೀನಿ, ಹೋಗ್ಬೇಕು ಅಂತ ಮಾತ್ರ ಹೇಳ್ಬೇಡಿ ಪ್ಲೀಸ್.
ಹೇ, ಇಲ್ಲ ಇಲ್ಲ ಇಲ್ಲ, ಇರ್ಲಿ ಬಿಡಿ.
ಯಾರ್ಲ ಇದು? ಆ ಏನ್ ಜಾತ್ರೆ ನಡೀತಾ ಇದೆ ಇಲ್ಲಿ? ಹೋ ಆಂಟಿ, ಬನ್ನಿ ಬನ್ನಿ ಬನ್ನಿ. ಜಾತ್ರೆ ನಡೀತಿಲ್ಲ, ನಾನು ನೋಡಕ್ಕೆ ಅಂತ ಲಂಡನ್ ಇಂದ ಹ್ಮ್ ಹುಡ್ಗ ಬಂದಿದ್ದಾರೆ ನಾನು ನೋಡಕ್ಕೆ. ಅದಕ್ಕೆ ಕರೆದ್ಬಿಟ್ಟು ಕುರ್ಸಿ ಕಾಫಿ ಎಲ್ಲ ಕೊಟ್ಟಿದೀವಿ. ಹಾ, ಒಳ್ಳೆ ಟೈಮ್ಗೆ ಏನೇ ಬಂದ್ರಿ. ನೀವು ಬರ್ಲಿ ಅಂತಾನೆ ಕಾಯ್ತಾ ಇದ್ದೆ ನಮ್ಮ ಹುಡುಗನ ಪರಿಚಯ ಮಾಡಿಸ್ಕೊಡಕ್ಕೆ. ಬನ್ನಿ ಬನ್ನಿ. ಯಾರು ಇವನೇ? ಏನಪ್ಪ ಲಂಡನ್ನಿಂದ ಬಂದಿದ್ದೀಗೆ?
ಹಾ, ಲಂಡನ್ನಿಂದ ಬಂದಿದ್ದೀನಿ.
ನಮ್ಮ ಊರಿಗೆ ಮೊನ್ನೆ ಒಂದ್ ಹಿಡಿಯಕ್ ಬಂದಿದ್ರು ಅವ್ರು, ನಿನ್ನಂಗೆ ಏನೇ ಇದ್ರಲ್ಲ, ಅದಕ್ಕೆ ಅವರು ಇಲ್ಲ ಬ್ಯಾರ್ಯಾರು ಅಂತ ಪರೀಕ್ಷೆ ಮಾಡೋಣ ಅಂತ ಇಷ್ಟೊತ್ರಕ್ಕೆ ಬಂದು ನಿಂತ್ಕೊಂಡು ನೋಡ್ತಾ ಇವ್ನಿ ಅಷ್ಟೇ ನಿನಿಯ.
ಆಂಟಿ, ಇದೇನ್ ಹೇಳ್ತಿದ್ದೀರಾ? ನಾನು ಲಂಡನ್ನಿಂದ ಬಂದಿದ್ದೀನಿ, ಆ, ನೀವೇನೇ ಈ ಥರ ಎಲ್ಲ ಮಾತಾಡ್ತಿದ್ದೀರಲ್ಲ?
ಇಲ್ಲ ಕಣಪ್ಪ, ನಮ್ಮ ಊರಿಗೆ ಒಂದ್ ಹಿಡಿಯೋನ್ ಬಂದಿದ್ದಲ್ಲ, ಅವ್ನು ಹಿಂಗೇನೆ ಇದ್ದಿದ್ದು, ಸೇಮ್ ಹಿಂಗೇನೆ ಇದ್ದಿದ್ದು. ಹ್ಞೂ, ನಾನು ಇದೇನು ಹಿಂಗೆ ಅವನ್ನೇ ನಿನ್ ಥರ ಏನೋ ಯಾಸಗಿ ಸಾಕೊಂಡು ಬಂದ್ಬಿಟ್ನಾ ಇಲ್ಲ ನಾಟಕ ಮಾಡಕ್ ಬಂದ್ಬಿಟ್ರ ಅಂತ ಗೊತ್ತಾಗ್ಬೇಕಲ್ಲ, ಅದಕ್ಕೆ ಬಂದು ಹತ್ರದಿಂದ ನೋಡ್ತಾ ಇವನಿ. ಹಾ, ಅವನು ನೋಡಕ್ ನಿನ್ನಂಗೇನೆ ಇದ್ದ. ಅವನು ಎಲ್ಲಿಂದನೋ ಬಂದಿದ್ದೀನಿ ಅಂತ ಹೇಳ್ತಿದ್ದ ನಾಕಾಣೆ, ಪ್ಯಾಟೆ ಎಲ್ಲಿಂದನೋ ಪ್ಯಾಟೆಯಿಂದ ಬಂದಿವ್ನಿ ಅಂತ ಹೇಳ್ತಿದ್ನಪ್ಪ. ಅದೇನೋ ನಾಕಾಣೆ, ನೀನ್ ನೋಡಿದ್ರೆ ಹಂಗೇನೆ ಅನ್ನಿಸ್ತಿತ್ತು. ಹಾ, ಅವನೆಲ್ಲ ಅನ್ನಿಸ್ತದೆ ಬುಟಾಕ್. ಹ್ಮ್ ಹಲೋ, ಏನು ಈ ಥರ ಅವಮಾನ ಮಾಡ್ತಾ ಇದ್ದೀರಾ ನಮ್ಮ ಹುಡ್ಗಂಗೆ? ಅವಮಾನ ಅಲ್ಲ ಕಣಮ್ಮಿ, ಪರೀಕ್ಷೆ ಮಾಡ್ತಿದ್ದೆ ನೋಡಿ. ಹಾ, ಹುಡ್ಗ ಈಗ ಎಲ್ಲ ಹುಡುಗರು ಹುಡುಗಿಯರು ಸಿಗ್ದಕ್ ಸುಳ್ಳು ಹೇಳ್ತಾವ್ರಲ್ಲ, ಒಂದ್ ಹಿಡಿಯೋ ನಮ್ಮೂರಾಗ ಹಿಂಗೆ ಇದ್ನಲ್ಲ, ಅದಕ್ಕೆ ನಿನಿಯ. ಹ್ಞೂ, ನಾನು ಒಂದ್ ಹಿಡಿಯೋ ನೀನೋ ಅಂತ ಬಂದು ಬಗ್ ಬಗ್ಗೆ ನೋಡ್ತಿದ್ದೆ ಅಷ್ಟೇ ನಿನಿಯ.
This is too much. ನನಗೆ ಅವಮಾನ ಮಾಡಬೇಕು ಅಂತ ಈ ಥರ ಮಾತಾಡ್ತಿದ್ದೀರಾ? ಒತ್ತಿ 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 ಐವತ್ತು ಸಲ ಹೇಳ್ತಿರಲ್ಲ, ಹಂದಿ ಹಿಡಿಯೇನು ಹಂದಿ ಹಿಡಿಯೇನು ಅಂತ. What is this nonsense?
ಏಯ್, ನಿಮ್ಗೇನ್ ತಲೆ ಕೆಟ್ಟೈತಾ? ನಮ್ಗೆ ಬಂದಿರೋರ್ನೆಲ್ಲ ಅವಮಾನ ಮಾಡ್ತಾ ಇದ್ದೀರಾ ನೋಡಿ. ನಾನು ಸುಮ್ಮನೆ ಇರಲ್ಲ. ಬಂದಿರೋನೆಲ್ಲ ಈ ಥರ ಅವಮಾನ ಮಾಡಿದ್ರೆ. ಅವರು ಸಾಮಾನ್ಯರಲ್ಲ, ಲಂಡನ್ ಲಂಡನ್ನಿಂದ ಬಂದಿರೋದು. ಓಕೆ, ಅವ್ರು ಸಾಫ್ಟ್ವೇರ್ ಇಂಜಿನಿಯರ್, ದೊಡ್ಡ ಜಾಬಲ್ಲಿದ್ದಾರೆ. ನೀವು ಈ ಥರ ಎಲ್ಲ ಹಳ್ಳಿ ಗುಗ್ಗು ಥರ ಮಾತಾಡಬೇಡಿ ಇಲ್ಲಿ. ಓಕೆ, ಸುಮ್ಮನೆ ಹೋಗಿ ಒಳಗಡೆ. ಅಯ್ಯಯ್ಯಯ್ಯಯ್ಯ, ನಾನೇನಾರು ನೋಡಕ್ ಬಂದಿದ್ನೆ ಏನೋ? ಸುಮ್ಮನೆ ಹಂಗೆ ನಿಂತಿದ್ದೆ. ನೀನ್ ತಾನೇ ಕರೆದ್ಬಿಟ್ಟು ನೀವು ಬರ್ಲಿ ಅಂತಾನೆ ಕಾಯ್ಕೊಂಡು ನೀ ನೋಡು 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 ಅಂತ ಹೇಳಿದ್ದು. ನೀನ್ ನೋಡು ಅಂದ್ಮೇಲೆ ನಾನು ನೋಡ್ದಿದಂಗಿದ್ರೆ ಮುರ್ವದಿರ್ತದ ಅಲ್ವೇ ಮಗಳೇ? <laughs> ಹೂ ಕಣಮ್ಮ, ನೀನ್ ಕರೆದಿದ್ದಕ್ಕೆ ಬಂದೆ ನೋಡ್ದೆ. ಅಯ್ಯೋ, ನೀನ್ ನೋಡ್ಬೇಡ ಅಂದ್ರೆ ನೋಯ್ತಿದ್ವಿ. ಅದ್ರಾಗ ನಮ್ದೇ ನಮ್ಗೆ ಐತೆ. ಅಯ್ಯೋ ಲೇ ಮಗಳೇ, ಬಾರ್ಲೆ. ಲಂಡನ್ನಿಂದನ ಬರ್ಲಿ, ಚಂದ್ರಲೋಕದಿಂದನ ಬರ್ಲಿ, ಆಫ್ರಿಕಾದಿಂದನ ಬರ್ಲಿ, ನಮ್ಗೆ ಯಾಕಮ್ಮಿ ಬೇಕು? ಹಾ, ಅಯ್ಯೋ, ನಾವಾಯ್ತು, ನಮ್ ಕ್ಯಾಮೆ ಆಯ್ತು. ಹಾ, ಅಷ್ಟೇನಿಯ, ಪೂಜೆಗೆ ರೆಡಿ ಮಾಡ್ಕೋಬೇಕು ಅಂತ ಹೇಳಿದ್ದಲ್ಲ. ಬಾ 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 ಸರ್ನ, ಪೂಜೆಗೆಲ್ಲ ಏನೇನೋ ಹೊಂದಿಸ್ಕೊಳಕ್ಕೆಲ್ಲ ಹೇಳಿದ್ರಲ್ಲ, ಟೈಮ್ ಆಯ್ತದ ಬಾ. <laughs> ನಮ್ಗೆ ಗುರುಸ್ಬೇಕು ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಮಾತಾಡ್ತಿದ್ಲು. ಸರಿಯಾಗಿ ಮಾಡಿದ್ಯಾ ಬಾಮ. ಏ, ನಾವು ಅಂದ್ರೆ ಸುಮ್ಕೆನಾ? ಓಹೋ, ಎಲ್ಲಿಂದನ ಬರ್ಲಿ, ಉರ್ಸಕ್ಕೆ ಅಂತ ಹೇಳ್ಬಿಟ್ಟು ಇಷ್ಟೊಂದೆಲ್ಲ ಮಾಡೋದ? ಉರಿಯಕ್ಕಿಲ್ವ ಇವಳು? ಹ್ಞೂ, ನಮ್ಗೆ ಉರ್ಸಕ್ಕೆ ಅಂತ ಹೇಳ್ಬಿಟ್ರೆ ಇನ್ನೊಂದು ಜನ್ಮ ಹುಟ್ಟು ಬರ್ಬೇಕು ಅವಳ ನಮ್ಮನ್ನ ಉರ್ಸಕ್ಕೆ. ಬಾ. ಹ್ಞೂ, ಇವನು ಯಾವನ ನೋಡಿದ ತಕ್ಷಣ ನಾವ್ಯಾಕೆ ಉರ್ಕೊಳ್ಳನೆ? ಬಾಮಿ ಸರ್ನ ಹೋಗನೆ. ಅ- ಅಯ್ಯೋ, ನೀವು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ. ವಿಲೇಜ್ ಪೀಪಲ್ಸ್ ಅಲ್ವಾ, ಸ್ವಲ್ಪ ಹಿಂಗೆ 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 ಹಿಂಗೇನೆ ಸ್ವಲ್ಪ ಹಿಂಗೆ ಆಡ್ತಾರೆ. Don't worry, okay? ಆ ವಿಲೇಜ್ ಪೀಪಲ್ಸ್ ಎಲ್ಲ ಹಿಂಗೆ ಅಲ್ವಾ, ಸ್ವಲ್ಪ ಹೆಂಗೆ ಹೆಂಗೆ ಹೆಂಗೋ ಆಡ್ತಾರೆ. Don't worry, don't worry. ನೀವೇನು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ, ಓಕೆ? ಅವ್ರೊಂದು ಸ್ವಲ್ಪ ಹಂಗೇನೆ. ಆ, ಇರಿ, ಸ್ನ್ಯಾಕ್ಸ್ ಏನಾದ್ರು ತೊಗೊಂಡ್ಬಿಟ್ಟು ಬರಲಾ?
ಅಯ್ಯೋ ಬೇಡ ಬೇಡ ಬೇಡ, ನೆಕ್ಸ್ಟ್ ಟೈಮ್ ಬಂದಾಗ ತಗೊಳ್ತೀನಿ. ಆ, ಹೌದು, ಆ, ಅಲ್ಲ ಸ್ವಲ್ಪ ಜನ ಹಾಗೆ ಮಾತಾಡ್ತಾರೆ. ಆ, ಅದೆಲ್ಲ ಬಿಡಿ, ಪರವಾಗಿಲ್ಲ, it's okay.
ನೀವು ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋತೀರಾ. <laughs> ಆ, ಬೇರೆಯವ್ರು ಯಾರಾದ್ರೂ ಆಗಿದ್ರೆ ಇಷ್ಟೊತ್ತಿಗೆ ಕೋಪ ಮಾಡ್ಕೊಂಡು ಹೊರಟೆ ಹೋಗ್ಬಿಟ್ಟಿರೋರು. ಆದರೆ ನೀವು ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊತೀರಾ. ಎಷ್ಟು ಚೆನ್ನಾಗಿ ನೀವು ಆ- ಆ ಅಂದಿದ್ದಕ್ಕೆ ಈ ಥರ ಅಂದ್ರೂ ನೀವೇನು ಬೇಜಾರು ಮಾಡ್ಕೊಂಡಿಲ್ಲ ಅಲ್ವಾ ಡ್ಯಾಡಿ?
ಹ್ಞೂ ಕಣಪ್ಪ, ನೀನೇನು ಬೇಜಾರು ಮಾಡ್ಕೋಬೇಡ ಸರಿನಾ? ಅಫಿಷಿಯಲ್ ಆಗಿ ಮೀಟಿಂಗ್ ಮಾಡೋಣ ಒಂದ್ಸಲ, ಸರಿನಾ? ಬೆಂಗಳೂರು ಮನೆ ಕರ್ಸ್ಕೊಂತೀನಿ, ಅಲ್ಲಿ ಮಾಡೋಣ. ಆಮೇಲೆ ಒಂದು ಹೋಟೆಲ್ಗೆ ಹೋಗ್ಬಿಟ್ಟು ಅಲ್ಲೆಲ್ಲ ಮೀಟ್ ಮಾಡಿ ಮಾತಾಡೋದು ಎಲ್ಲ ಮಾಡಿ. ನೀವು ಫಸ್ಟ್ ನೀವು ಅರ್ಥ ಮಾಡ್ಕೊಂಡೆಲ್ಲ ಇದು ಮಾಡ್ಕೊಳ್ಳಿ, ಆಮೇಲೆ ಮುಂದಿಂದೆಲ್ಲ ನೋಡೋಣ. ಈ ಮನೆಯವ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಹಾ, ಇರ್ಲಿ ಇರ್ಲಿ ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ. ಮಗ ಹಂದಿ ಹಿಡಿಯಕ್ಕೆ ಎಂದಾದ್ರೂ ಹೋಗಿದ್ದೆಲ್ಲ, ಮೇಕಪ್ ಏನಾದ್ರು ಎಡವಟ್ಟ ಮಾಡ್ಬಿಟ್ಟವನ ಅಂತ. ಶಾನೆ ಓವರ್ ಆಕ್ಟಿಂಗ್ ಮಾಡ್ಬೇಡ, ಸ್ವಲ್ಪ ಮ್ಯಾನೇಜ್ ಮಾಡು. ತಗ್ಲಾಕೊಂಡ್ರಂತೂ ಧರ್ಮದೇಟ್ ಬೀಳ್ತಾವೆ ಇಬ್ರಿಗೂ ನಾನು. <laughs> ಸರಿ, ನಂಗೆ ಅರ್ಜೆಂಟ್ ಕೆಲಸ ಇದೆ, ನಾವು ಹೊರಡಬೇಕು. ನಾಳೆ ಯಾವಾಗಾದ್ರೂ ಸಿಗ್ತೀನಿ.
ಹಾಂ, ಓಕೆ ಓಕೆ.